ಹಾಯ್ ಹಲೋ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಂಡು ಈ ಒಂದು ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ Chicken Biriyani ಡಿಫ್ರೆಂಟಾಗಿ ಯಾವ ರೀತಿ ಮಾಡೋದು, ತುಂಬ ರುಚಿಕರವಾಗಿ ಹೋಟೆಲ್ ಶೈಲಿಯಲ್ಲಿ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡು ಎಣ್ಣೆ ಹಾಕ್ಕೊಂಡು ಪಲಾವ್ ಎಲೆ ಪ್ಯಾಕೆಟಲ್ಲಿ ಸೋಂಪೆಲ್ಲ ಏನು ಬರುತ್ತೆ ಅದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಚಕ್ಕೆ, ಲವಂಗ ಇದೆಲ್ಲ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಉದ್ದ ಉದ್ದ ಹೆಚ್ಕೊಂಡಿದ್ದೀನಿ, ಸಣ್ಣ ಹೆಚ್ಚೋ ನೀಡೇನಿಲ್ಲ. ಇದನ್ನು ಹಾಕ್ಕೊಂಡಿದ್ದು ಚೆನ್ನಾಗಿ ಬಾಡಿಸ್ಕೋಬೇಕಾಗತ್ತೆ. ಈಗ ನಾನೊಂದು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಹಸಿರು ಪೇಸ್ಟು. ಅದಕ್ಕೆ ಪುದೀನ, ಕೊತ್ತಂಬರಿ, ಈರುಳ್ಳಿ, ಶುಂಠಿ ಮತ್ತು ಬೆಳ್ಳುಳ್ಳಿ, ಹಾಗೆ ಒಂದು 2-3 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಇಷ್ಟನ್ನು ನಾನು ರುಬ್ಕೊಳ್ತಾ ಇದ್ದೀನಿ. ಈಗ ನೀಟಾಗಿ ನುಣ್ಣಗೆ ಒಂದು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಹಸಿರು ಪೇಸ್ಟ್ ಆಗುತ್ತೆ ಇದು. ಇದನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಇದು ಕ್ವಿಕ್ಕಾಗಿ ಮಾಡುವಂಥದ್ದು, ಹೋಟೆಲ್ ಶೈಲಿಯಲ್ಲಿ ತುಂಬ ರುಚಿಯಾಗಿರುತ್ತೆ. ನಾನು ನೆಕ್ಸ್ಟ್ ಈಗ ಚಿಕನ್ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೀಟಾಗಿ ಮೊಸರು ಮತ್ತು ಉಪ್ಪು, ಅಂದರೆ ಚಿಕನ್ನ ನೀಟಾಗಿ ಮೊಸರಲ್ಲಿ ಅರಿಶಿನ ಹಾಕಿ ಉಪ್ಪು ಹಾಕಿ ಒಂದು ಅರ್ಧ ಗಂಟೆನಾದರೂ ಮಿನಿಮಮ್, ನಿಮ್ಮ ಹತ್ರ ಟೈಮ್ ಇದ್ದರೆ 1 ಗಂಟೆ ಆದರೂ ನೆನ್ಸಕ್ಕೆ ಬಿಡಿ, ಆವಾಗ ತುಂಬ ರುಚಿಯಾಗಿರುತ್ತೆ. ನಾನಿಲ್ಲಿ ಚಿಕನ್ಗೆ ಮೊಸರು ಹಾಕಿ, ಅರಿಶಿನ ಹಾಕಿ, ಉಪ್ಪು ಹಾಕಿ ನೀಟಾಗಿ ನೆನೆಯಕ್ಕೆ ಬಿಟ್ಬಿಟ್ಟಿದೆ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು 1 ಗಂಟೆ ಆದರೂ ನೆನೆಯಕ್ಕೆ ಬಿಟ್ಬಿಡಿ. ಅದನ್ನು ನಾನೀಗ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಮ್ಯಾರಿನೇಟ್ ಆಗಿರುವಂತಹ ಒಂದು ಚಿಕನ್ನು, ಅಂದರೆ ನೆನೆಸಿಟ್ಟಿರುವಂತಹ ಚಿಕನ್ನು ತುಂಬ ರುಚಿಯಾಗಿರುತ್ತೆ. ಅದಕ್ಕೆ ಉಪ್ಪು, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಸೇರಿರುತ್ತಲ್ವ, ಚೆನ್ನಾಗಿರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ನಾನೀಗ ಸಪ್ರೇಟಾಗಿ ಒಂದು ಪಾತ್ರೆಯಲ್ಲಿ ಸ್ಟಾರು, ಧನಿಯಾಕಾಳು, ಸೋಂಪು, ಜೀರಿಗೆ, ಪಲಾವ್ ಎಲೆ ಪ್ಯಾಕೆಟು, ಸ್ವಲ್ಪ ಲವಂಗ ಇಷ್ಟನ್ನು ಹಾಕಿ ನೀಟಾಗಿ ಹುರ್ಕೊಳ್ತಾ ಇದ್ದೀನಿ, ಬಾಡಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ಇಲ್ಲ ಏನೂ ಇಲ್ಲ, ಹಾಗೆ ಬಾಣಲಿನಲ್ಲಿ ಹಾಕಿ ಬಾಡಿಸ್ಕೊತಾ ಇದ್ದೀನಿ. ಈ ಒಂದು ಬಾಡಿಸ್ಕೊಂಡಿರೋ ಐಟಮ್ನ ನಾನು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಇದು ತುಂಬ ಅಂದರೆ ತುಂಬ, ಈ ಸ್ಟೆಪ್ನ ಮಿಸ್ ಮಾಡಬೇಡಿ, ಇದು ತುಂಬ ಒಂದು ರುಚಿಯಾಗಿರುತ್ತೆ. ಯಾಕಂದರೆ ಮೆಣಸು, ಜೀರಿಗೆ, ಸ್ಟಾರು, ಪಲಾವ್ ಎಲೆ, ಧನಿಯಾಕಾಳು ಇದೆಲ್ಲ ಒಂದು ಪೌಡ್ರ್ ಮಿಶ್ರಣ ತುಂಬ ರುಚಿಯಾಗಿರುತ್ತೆ. ಇದು ಸೀಕ್ರೆಟ್. ಈ ಒಂದು ನಾನು ಪೌಡರ್ನ, ಸೀಕ್ರೆಟ್ ಪೌಡರ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬ ಟೇಸ್ಟ್ ಕೊಡುತ್ತೆ. ಇದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾರ್ಮಲಾಗಿ ಹಸಿರು ಪೇಸ್ಟ್ ಹಾಕಿ ಹಾಕ್ತೀವಿ. ಈ ಒಂದು ಪೌಡರು ತುಂಬ ಸೀಕ್ರೆಟ್ ಇದು. ಇದನ್ನು ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಇದರಲ್ಲೇ ಇರೋದು ನಿಮಗೆ ಹೋಟೆಲ್ ಶೈಲಿಯಲ್ಲಿ ಬರುವಂತಹ ಒಂದು ರುಚಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇದನ್ನು ನೀವು ಮಾಡಿ ನೋಡಿ, ನೀವೇ ಹೇಳ್ತೀರಾ. ಈ ಪೌಡ್ರ್ ಹಾಕ್ತಿರಂಗೂ ಮಾಡಿ, ಇದನ್ನು ಹಾಕ್ಬಿಟ್ಟು ಮಾಡಿ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ನೆಕ್ಸ್ಟು ಟೊಮೊಟೊ ಪ್ಯೂರಿ ಹಾಕ್ಕೊಬೇಕು. ಅಂದರೆ ಟೊಮೊಟೊನ ಸಪ್ರೇಟಾಗಿ ರುಬ್ಕೊಳ್ತಾ ಇದ್ದೀನಿ. ಇದ್ರದ್ದೊಂದು ಪೇಸ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಇದೂ ಅಷ್ಟೇ ಒಂದು ಎಕ್ಸ್ಟ್ರಾ ಒಂದು ಹುಳಿ ಬರುತ್ತೆ ಪಲಾವ್ಗೆ. ಅಂದರೆ Chicken Biriyani, ಚಿಕನ್ ಪಲಾವ್ ಏನಾದರೂ ಕರಿಬೋದು ಇದನ್ನು. ಅದಕ್ಕೊಂದು ಟೇಸ್ಟ್ ಬರುತ್ತೆ ಟೊಮೊಟೊ ಪ್ಯೂರಿ ಹಾಕಿದ್ರೆ. ಇಷ್ಟನ್ನು ನೀಟಾಗಿ ಕಲಿಸ್ಕೊಳ್ತಾ ಇರಬೇಕು. ಆಮೇಲೆ ಸ್ವಲ್ಪ ನೀಟಾಗಿ ಕಲಿಸ್ಕೊಂಡಾದ್ಮೇಲೆ ಇದಕ್ಕೆ ನೀವು ಬಾಸುಮತಿ ಅಕ್ಕಿ ಆದರೂ ಹಾಕಿ, ಅಥವಾ ನೀವು ಜೀರಾ ರೈಸ್ ಆದರೂ ಹಾಕಿ, ಸೋನಾ ಮಸೂರಿ ಆದರೂ ಹಾಕಿ, ಅದರಲ್ಲಿ ಏನೂ ಇಲ್ಲ. ನಾವು ಇವತ್ತಿನ ಒಂದು ವಿಶೇಷತೆ ಏನಂದರೆ ಜೀರಾ ರೈಸ್ ಹಾಕ್ತಾಯಿದ್ದೀವಿ. ಲಾಸ್ಟಲ್ಲೆಲ್ಲ ಬಾಸುಮತಿ ರೈಸೆಲ್ಲ ಹಾಕಿ ಸೋಯಾ ಪಲಾವೆಲ್ಲ ತೋರಿಸಿದ್ದೆ. ನಾವು ಈ ಒಂದು ವಿಡಿಯೋನಲ್ಲಿ ಇವತ್ತು ಜೀರಾ ರೈಸ್ ಹಾಕ್ತಾಯಿದ್ದೀವಿ. ಜೀರಾ ರೈಸ್ ಅಂದರೆ ತುಂಬ ಸಣ್ಣ ಸಣ್ಣ ಇರುತ್ತೆ, ಅಥವಾ ಯಾವುದಾದ್ರೂ ನೀವು ಮಿಕ್ಸ್ ಮಾಡ್ಕೋಬೋದು. ಸ್ವಲ್ಪ ಜೀರಾ, ಸ್ವಲ್ಪ ಸೋನಾ ಮಸೂರಿ ಹಾಕಿನೂ ಮಿಕ್ಸ್ ಮಾಡ್ಕೋಬೋದು. ಯಾವುದಾದ್ರೂ ಹಾಕ್ಕೊಳ್ಳಿ, ಆ ರೈಸ್ ಟೇಸ್ಟಲ್ಲಿ ವ್ಯತ್ಯಾಸ ಆಗುತ್ತಷ್ಟೇ. ಅಂದರೆ ಬಾಸುಮತಿ ಅಂದರೆ ಉದ್ದ ಉದ್ದ ಬಂದಾಗ ಅದೇ ಒಂಥರ ರುಚಿ ಕೊಡುತ್ತೆ. ಜೀರಾ ರೈಸ್ ಅಂದರೆ ನಿಮಗೆ ದೊನ್ನೆ ಬಿರಿಯಾನಿ ಸ್ಟೈಲಲ್ಲಿ ರುಚಿ ಸಿಕ್ಕುತ್ತೆ. ಇದಕ್ಕೆ ನಾನು ಕ್ವಾಂಟಿಟಿ ಡಬಲ್ ತೊಗೋತೀನಿ. ಒಂದು ಲೋಟ ಅಕ್ಕಿಗೆ 2 ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ಕುದಿಯೋಕ್ಕೆ ಬಿಡಬೇಕು. ನಾನು ಆಲ್ಸೋ ಕಬಾಬ್ ಸಹ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ Chicken Biriyani ಮಾಡ್ಕೊಂಡಾಗ ಕಬಾಬು ಇದ್ದರೆ ಸೈಡಲ್ಲಿ ರುಚಿ ಇರುತ್ತೆ. ನಾರ್ಮಲ್ ಕಬಾಬ್ ಇದು, ಇದನ್ನು ನಾನು ಮಾಡ್ಕೊಳ್ತಾ ಇದ್ದೀನಿ. ಮೀನ್ ವೈಲ್ ಅಕ್ಕಿಗೆ ನೀರು ಹಾಕಿದ್ನಲ್ಲ, ಅದು ಚೆನ್ನಾಗಿ ಕುದ್ದಿ ಒಂದು 10-15 ನಿಮಿಷ Chicken Biriyani ರೆಡಿ ಆಗಿಬಿಡುತ್ತೆ. ಈಗ ನಮ್ಮ ಒಂದು Chicken Biriyani ರೆಡಿಯಾಗಿದೆ. ಸಖತ್ತಾಗಿದೆ, ರುಚಿ ಅಂತೂ ಸೂಪರಾಗಿದೆ. ನಾನು ಸ್ವಲ್ಪ ಜೀರಾ ರೈಸ್ಗೆ ಸ್ವಲ್ಪ ಬಾಸುಮತಿ ಮಿಕ್ಸ್ ಮಾಡ್ಕೊಂಡಿದ್ದೆ, ಸೂಪರಾಗಿದೆ ರುಚಿ. ಇದಕ್ಕೆ ನೀವು ಶೇರ್ವ ಆದರೂ ಮಾಡ್ಕೋಬೋದು ಅಥವಾ ಮೊಸರು ಬಾಜಿ ಆದರೂ ಮಾಡ್ಕೋಬೋದು. ನಾನು ಮೊಸರು ಬಾಜಿ ಮಾಡ್ಕೊಂಡಿದ್ದೆ. ತುಂಬ ಅಂದರೆ ತುಂಬ ರುಚಿಯಾಗಿದೆ ಮೊಸರು ಬಾಜಿ ಮತ್ತು ಚಿಕನ್ ಬಿರಿಯಾನಿಗೆ ಕಾಂಬಿನೇಷನ್ ಸೂಪರಾಗಿದೆ. ಜೊತೆಗೆ ಕಬಾಬ್ ಸಹ ಇದೆ. ನೀವು ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ನಿಮಗೆ ಖಂಡಿತ ಇದು ಇಷ್ಟ ಆಗೇ ಆಗುತ್ತೆ. ಆ್ಯಂಡ್ ಯಾರೆಲ್ಲ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನೀವು ಈ ರೆಸಿಪಿನ ಟ್ರೈ ಮಾಡೋದನ್ನು ಮರಿಬೇಡಿ. ನಾನು ಹೇಳಿರುವಂತಹ ಸೀಕ್ರೆಟ್ ಪೌಡರ್ ಹಾಕಿ ನೀವು ರುಚಿ ನೋಡಿ ಹೇಗಿದೆ ಅಂತ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ. Thank you so much.